ನಮಸ್ಕಾರ ಸ್ನೇಹಿತರೆ, ನಿಮಗೂ ಕೂಡ ಎಲ್ಲರಿಗೂ ಕಾಡ್ತಿರುವಂತೆ ಇದೇ ಪ್ರಶ್ನೆ ಕಾಡ್ತಿರ್ಬೋದು. ನಾವು ಯಾವ ಸಮಯಕ್ಕೆ ಯೂಟ್ಯೂಬ್ನಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದರೆ ಜಾಸ್ತಿ ವ್ಯೂಸ್ ಬರುತ್ತೆ? ಬೆಳಿಗ್ಗೆ ಹಾಕಬೇಕಾ ಅಥವಾ ರಾತ್ರಿ ಹಾಕಬೇಕಾ? ಸರಿಯಾದ ಟೈಮಿಂಗ್ ಇಲ್ದಿದ್ರೆ ವಿಡಿಯೋ ಫ್ಲಾಪ್ ಆಗುತ್ತಾ? ಈ ಪ್ರಶ್ನೆ ಆಲ್ಮೋಸ್ಟ್ ಪ್ರತಿಯೊಬ್ಬ ಕ್ರಿಯೇಟರ್ ಮನಸ್ಸಲ್ಲೂ ಇರುತ್ತೆ. ಈ ಪ್ರಶ್ನೆ ಕಾಡ್ತಾ ಇರುತ್ತೆ. ಇವತ್ತು ನಾವು ಈ ವಿಡಿಯೋದಲ್ಲಿ YouTube video upload timing ಬಗ್ಗೆ ಸಂಪೂರ್ಣ ಸತ್ಯ, ಮಿತ್ಸ್ ಮತ್ತು ಪ್ರಾಕ್ಟಿಕಲ್ ಟಿಪ್ಸ್ ಎಲ್ಲ ಕ್ಲಿಯರ್ ಆಗಿ ನೋಡೋಣ ಬನ್ನಿ. ಸ್ನೇಹಿತರೆ, ಮೊದಲು ಯೂಟ್ಯೂಬ್ ಟೈಮಿಂಗ್ ಅಂದರೆ ಏನು ಅದು ನೋಡೋಣ ಬನ್ನಿ. ಸ್ನೇಹಿತರೆ, ಮೊದಲು ಒಂದು ವಿಷಯ ಕ್ಲಿಯರ್ ಆಗಿರಲಿ, ಯೂಟ್ಯೂಬ್ನಲ್ಲಿ ಒಂದೇ ಒಂದು ಪರ್ಫೆಕ್ಟ್ ಟೈಮ್ ಎಲ್ಲರಿಗೂ ವರ್ಕ್ ಆಗೋದಿಲ್ಲ. ಯಾಕೆ ಅಂದರೆ ನಿಮ್ಮ ಆಡಿಯನ್ಸ್ ಯಾರು, ಅವರು ಯಾವ ಸಮಯಕ್ಕೆ ಮೊಬೈಲ್ ಹಿಡಿತಾರೆ ಅಂದರೆ ನೋಡ್ತಾರೆ, ನಿಮ್ಮ ಕಂಟೆಂಟ್ ಟೈಪ್ ಏನು, ಇವುಗಳ ಮೇಲೆ ಟೈಮಿಂಗ್ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಹಾಗೆ ಇಲ್ಲಿ ಆಡಿಯನ್ಸ್ ಬಿಹೇವಿಯರ್ ಕೂಡ ಬಹಳ ಮುಖ್ಯ. ಹೌದು ಸ್ನೇಹಿತರೆ, ಅದು ಯಾಕೆ? ಉದಾಹರಣೆಗೆ ನಿಮ್ಮ ಚಾನಲ್ನಲ್ಲಿ ಹೌಸ್ ವೈಫ್ಸ್ ಕಂಟೆಂಟ್ ಇದ್ದರೆ ಅವರು ಬೆಳಿಗ್ಗೆ ಅಥವಾ ಮಧ್ಯಾಹ್ನ ಫ್ರೀ ಇರ್ತಾರೆ, ಹೌದಾ? ಅದೇ ಸ್ಟೂಡೆಂಟ್ ಕಂಟೆಂಟ್ ಇದ್ದರೆ ಸಂಜೆ ಅಥವಾ ರಾತ್ರಿ ಆಕ್ಟಿವ್ ಆಗಿರ್ತಾರೆ. ಅದೇ ಆಫೀಸ್ ಪೀಪಲ್ ಕಂಟೆಂಟ್ ಇದ್ದರೆ ರಾತ್ರಿ 8 ಗಂಟೆಯಿಂದ 11 ಗಂಟೆಯ ನಡುವೆ ಆಕ್ಟಿವ್ ಆಗಿರ್ತಾರೆ. ಅಂದರೆ ಇಲ್ಲಿ ನಿಮ್ಮ ಆಡಿಯನ್ಸ್ ಆನ್ಲೈನ್ ಇರೋ ಸಮಯವೇ ನಿಮ್ಮ ಚಾನಲ್ ಮೇಲೆ ಅಪ್ಲೋಡ್ ಮಾಡುವ ವಿಡಿಯೋಗೆ ಬೆಸ್ಟ್ ಟೈಮಿಂಗ್ ಸ್ನೇಹಿತರೆ. ಸಾಮಾನ್ಯವಾಗಿ ಬೆಸ್ಟ್ ವರ್ಕಿಂಗ್ ಟೈಮ್ ನಮ್ಮ ಇಂಡಿಯಾದ ಕನ್ನಡ ಆಡಿಯನ್ಸ್ ಪ್ರಕಾರ, ನಾನು ಹಲವಾರು ಕನ್ನಡ ಚಾನಲ್ಸ್ ಅಬ್ಸರ್ವ್ ಮಾಡಿದ್ದೀನಿ ಸ್ನೇಹಿತರೆ, ಸಾಮಾನ್ಯವಾಗಿ ಈ ಟೈಮಿಂಗ್ ಒಳ್ಳೆಯ ರಿಸಲ್ಟ್ ಕೊಡುತ್ತೆ. ಅದು ಯಾವ ಟೈಮಿಂಗ್ ಅಂದರೆ ಸ್ನೇಹಿತರೆ, ಬೆಳಿಗ್ಗೆ 7ರಿಂದ 9 ಗಂಟೆ ಬೆಳಗಿನ ಸಮಯ, ಮಧ್ಯಾಹ್ನ 12ರಿಂದ 2 ಗಂಟೆ, ಸಂಜೆ 6:30ರಿಂದ ರಾತ್ರಿ 10 ಗಂಟೆ, ಇದು ಬೆಸ್ಟ್ ಟೈಮ್ ಆಗಿದೆ ಸ್ನೇಹಿತರೆ. ವಿಶೇಷವಾಗಿ 6:30ರಿಂದ ರಾತ್ರಿ 9:30 ಬಹುತೇಕ ಚಾನಲ್ಸ್ಗೆ ಉತ್ತಮ ರೆಸ್ಪಾನ್ಸ್ ಸಿಗ್ತಿದೆ ಸ್ನೇಹಿತರೆ. ಇನ್ನು ಇಲ್ಲಿ ಬಿಗ್ಗೆಸ್ಟ್ ಮಿತ್ ಏನಿದೆ ಅಂದರೆ, ಸರಿಯಾದ ಟೈಮಿಂಗ್ ಇದ್ದರೆ ವ್ಯೂಸ್ ಬರುತ್ತೆ ಅನ್ನೋದು ಸ್ನೇಹಿತರೆ. ಇದನ್ನ ಕ್ಲಿಯರ್ ಆಗಿ ಹೇಳ್ತೀನಿ, ಟೈಮಿಂಗ್ ಮಾತ್ರದಿಂದ ವ್ಯೂಸ್ ಬರಲ್ಲ ಸ್ನೇಹಿತರೆ. ವ್ಯೂಸ್ ಬರೋದಕ್ಕೆ ಮುಖ್ಯವಾದ 3 ಕಾರಣಗಳು ಅಂದರೆ content quality, title plus thumbnail, audience retention. Timing ಅಂದರೆ just supporting factor, magic solution ಅಲ್ಲ ಸ್ನೇಹಿತರೆ. YouTube algorithm timing ಬಗ್ಗೆ ಏನು ನೋಡುತ್ತೆ ಅಂದರೆ, YouTube algorithm ನೋಡೋದು ಮೇನ್ ಪಾಯಿಂಟ್ ಏನಂದರೆ, ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಈ ವಿಡಿಯೋ ಮೇಲೆ ಕ್ಲಿಕ್ ಆಗ್ತಿದೆಯಾ ನೋಡುತ್ತೆ, ಆ ವಿಡಿಯೋ ಮೇಲೆ ವಾಚ್ ಟೈಮ್ ಬರ್ತಿದೆಯಾ ಇದು ನೋಡುತ್ತೆ, ಪೀಪಲ್ ಕಂಪ್ಲೀಟ್ ಆಗಿ ಆ ವಿಡಿಯೋ ನೋಡ್ತಿದ್ದಾರಾ ಅದು ಕೂಡ ನೋಡುತ್ತೆ. ಅದು ಟೈಮಿಂಗ್ಗಿಂತ ಕಂಟೆಂಟ್ ರೆಸ್ಪಾನ್ಸ್ ಮೇಲೆ ಜಾಸ್ತಿ ಫೋಕಸ್ ಮಾಡುತ್ತೆ ಸ್ನೇಹಿತರೆ. ನಿಮ್ಮ ಚಾನಲ್ಗೆ ಬೆಸ್ಟ್ ಟೈಮ್ ಹೇಗೆ ಫೈಂಡ್ ಮಾಡಬೇಕು ಅಂತ ನೀವು ನೋಡೋದಾದರೆ, ಇದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಸ್ನೇಹಿತರೆ.
YouTube Studio open ಮಾಡಿ, ಅಲ್ಲಿ ಅನಾಲಿಟಿಕ್ಸ್ ಕ್ಲಿಕ್ ಮಾಡಿ, ಅಲ್ಲಿ ಆಡಿಯನ್ಸ್ ಅಂತ ಇರುತ್ತೆ. ಅಲ್ಲಿ ನೀವು ನೋಡ್ಬೋದು ಸ್ನೇಹಿತರೆ. ಅಲ್ಲಿ ಏನಿರುತ್ತೆ ಅಂದರೆ "When your viewers are on YouTube" ಅಂತ ಅಲ್ಲಿ ಬರ್ದಿದ್ದಿರುತ್ತೆ. ಅಲ್ಲಿ ಪರ್ಪಲ್ ಕಲರ್ನಲ್ಲಿ ಯಾವ ದಿನ ಯಾವ ಸಮಯ ನಿಮ್ಮ ಆಡಿಯನ್ಸ್ ಆಕ್ಟಿವ್ ಇರ್ತಾರೆ ಅಂತ ಅಲ್ಲಿ ಶೋ ಆಗುತ್ತೆ ಸ್ನೇಹಿತರೆ. ಅದೇ ನಿಮ್ಮ ಪರ್ಫೆಕ್ಟ್ ಅಪ್ಲೋಡಿಂಗ್ ಟೈಮ್ ಸ್ನೇಹಿತರೆ, ಅದೇ ಟೈಮಿಂಗ್ ಸ್ನೇಹಿತರೆ. ಹೊಸ ಚಾನಲ್ ಇದ್ದರೆ ಯಾವ ಸಮಯ ಬೆಸ್ಟ್ ಸ್ನೇಹಿತರೆ? ಹೊಸ ಚಾನಲ್ ಇದ್ದವರು ರಾತ್ರಿ 7ರಿಂದ 9 ಗಂಟೆ ಸಮಯ ಚೂಸ್ ಮಾಡಿದರೆ ಸೇಫ್ ಟೈಮಿಂಗ್ ಇದೆ ಸ್ನೇಹಿತರೆ ಅದು. ಇನ್ನು 2-3 ವಾರ ಸೇಮ್ ಟೈಮಿಂಗ್ ಫಾಲೋ ಮಾಡಿ, ನಂತರ ಅನಾಲಿಟಿಕ್ಸ್ ನೋಡಿ ಅಡ್ಜಸ್ಟ್ ಮಾಡಿ. ಯಾಕೆಂದರೆ ಹೊಸ ಚಾನೆಲ್ ಮಾಡಿದವರಿಗೆ ಅನಾಲಿಟಿಕ್ಸ್ನಲ್ಲಿ "When your viewers are on YouTube" option ಕಾಣಲ್ಲ. ಹಾಗಾಗಿ 2-3 ವಾರದ ಬಳಿಕ ನೀವು ನೋಡ್ಬೋದು. ಕಾಣ್ತಿಲ್ಲ ಅಂದರೆ ಸ್ವಲ್ಪ ದಿನ ವೇಟ್ ಮಾಡಿ, ಕಾಣುತ್ತೆ. ಅದು ಕಾಣಬೇಕು ಅನ್ನೋದಕ್ಕೆ ಯಾವುದೇ ಸೆಟ್ಟಿಂಗ್ ಇರಲ್ಲ ಸ್ನೇಹಿತರೆ. ಅದು ನಿಮ್ಮ ಕಂಟೆಂಟ್ ಮೇಲೆ ಮತ್ತು ನಿಮ್ಮ ಚಾನೆಲ್ ಹಿಸ್ಟ್ರಿ ಮೇಲೆ ಡಿಪೆಂಡ್ ಇರುತ್ತೆ. ಆದಷ್ಟು ಹೆಚ್ಚಾಗಿ ವಿಡಿಯೋ ಅಪ್ಲೋಡ್ ಮಾಡೋಕೆ ಟ್ರೈ ಮಾಡಿ, ಬರುತ್ತೆ. ಇನ್ನು ಇಲ್ಲಿ ಕನ್ಸಿಸ್ಟೆನ್ಸಿ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಫೈನಲ್ ಟಿಪ್ಸ್ ಸ್ನೇಹಿತರೆ, ಇದು ತುಂಬ ಇಂಪಾರ್ಟೆಂಟ್ ಕೂಡ ಹೌದು ಸ್ನೇಹಿತರೆ. ಟೈಮಿಂಗ್ ಬಗ್ಗೆ ಓವರ್ ಥಿಂಕ್ ಮಾಡಬೇಡಿ. ಕಂಟೆಂಟ್ ಇಂಪ್ರೂವ್ ಮಾಡೋದ್ರಲ್ಲಿ ಫೋಕಸ್ ಮಾಡಿ ಸ್ನೇಹಿತರೆ. ಒಂದೇ ಸಮಯಕ್ಕೆ ಕನ್ಸಿಸ್ಟೆಂಟ್ಲಿ ಅಪ್ಲೋಡ್ ಮಾಡಿ, ಕಾನ್ಸ್ಟೆಂಟ್ಲಿ ಅಪ್ಲೋಡ್ ಮಾಡಿ. Consistency plus content is equal to growth ಅಂತ ನೀವು ನೆನ್ಪಿಡಿ ಸ್ನೇಹಿತರೆ. ಸೊ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಉಪಯೋಗ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಇಂಥವುದೇ ಯೂಟ್ಯೂಬ್ ಟಿಪ್ಸ್ ಬೇಕಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಸ್ನೇಹಿತರೆ. ಸೊ ನೀವು ಚಾನಲ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ನಲ್ಲಿ ಕೇಳಿ. ಸೊ ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ, ನಮಸ್ಕಾರ.